ಎಲ್ಲೆಲ್ಲಿ ಅವ್ರು ನೋಡಿ ನೀವು ಜನ ಕಸ.
ಮೇಡಮ್, ಇದು ಆಕ್ಚುಲಿ ಒಗದಿದಲ್ಲ, ಇವರು ಕಸ ಹೋಗ್ತಾರೆ.
ಗುಡ್ಡೆ ಮಾಡಿರೋದು.
ತುಂಬ್ತಾರೆ ಮೇಡಮ್.
ಅಲ್ಲ, ತುಂಬಿಕೊಂಡು ಹೋಗ್ಲಿ ಬಿಡ್ಲಿ, ಒಂದಿರ್ಲಿ ಆಯ್ತಾ? ಒಂದು ಈಗ ಇದು ವಾಶ್ರೂಮ್ ಯಾವಾಗ ಕಟ್ಸಿದ್ದು? ತುಂಬಾ ಹಳೇದು ಮೇಡಮ್. ಇಲ್ಲಿ ಪರವಾಗಿಲ್ಲ, ಅದಕ್ಕೆ ಏನ್ ಪಿಟ್ ಆಗ್ತದೆ ಇಟ್ಟಿರ್ಲಿ. ಒಂದು ನಾವೀಗ ಮಾಡಿಸ್ತಾ ಇದ್ದೇವೆ ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್. ಆ ಥರ ನಾವು ಅದನ್ನ ನೋಡಿರ್ಲಿಲ್ಲ ಎಷ್ಟು ಶಿಥಿಲವಾಗಿದೆ ಅಂತ ಹೇಳಿ. ಕೂಡಲೇ ಅದನ್ನ ಕ್ರಮ ವಹಿಸಲಿಕ್ಕೆ ASI ಅವರ ವ್ಯಾಪ್ತಿಗೆ ಬರ್ತದೆ ಇದು. ಅವರೊಂದಿಗೆ ಖಂಡಿತ ನಾವು ಒಂದು ಸಭೆ ಮಾಡಿ ನಾವು ಕೂಡಲೇ ಒಂದು ನಿರ್ಧಾರ ತೆಗೆದುಕೊಳ್ತೇವೆ. ಧನ್ಯವಾದಗಳು. ಈ ದೇವಸ್ಥಾನದ ಮುಂದೆ ಮತ್ತೆ ದೇವಸ್ಥಾನದ ಸುತ್ತ ಏನು ಅನಧಿಕೃತವಾಗಿ ಎಲ್ಲಂದ್ರಲ್ಲಿ ವಾಹನಗಳನ್ನ ಪಾರ್ಕಿಂಗ್ ಮಾಡೋರು ಅವರಿಗೆ ಈಗ ನೋ ಪಾರ್ಕಿಂಗ್ ಝೋನನ್ನು ಮಾಡಿಸಿದ್ದೇವೆ. ಆ ನಿಗದಿತ ಸ್ಥಳ ಏನು ದೇವಸ್ಥಾನದ ಹಿಂಭಾಗದಲ್ಲಿ ಜಾಗ ಇದೆ, ಅಲ್ಲಿನೇ ನಮ್ಮ ಎಲ್ಲ ವಾಹನಗಳನ್ನು ಪಾರ್ಕಿಂಗ್ ಮಾಡೋ ವ್ಯವಸ್ಥೆಯನ್ನು ಪ್ಲಾನ್ ಮಾಡಿದ್ದೇವೆ. ಮತ್ತು ಈಗ ಹೆವಿ ಬಸ್ಸಸ್, ಈಗ ಟೂರಿಸ್ಟ್ ಬಸ್ಗಳು ಮತ್ತು ಇತರ ಬಸ್ಗಳನ್ನು ನೇರವಾಗಿ ಬರ್ದಲೇ ಬೇರೆ ಒಂದು ರೂಟನ್ನು ಆಲ್ಟರ್ನೇಟಿವ್ ರೂಟ್ ಕೊಟ್ಬಿಟ್ಟು ಅವುಗಳ ಒಂದು ಸುವ್ಯವಸ್ಥಿತ ಪಾರ್ಕಿಂಗಿಗೆ ಪ್ಲಾನ್ ಮಾಡ್ತಾ ಇದ್ದೇವೆ. ಜೊತೆಗೆ ಒಂದು ಫುಡ್ ಕೋರ್ಟ್ಗೆ ಪ್ಲಾನ್ ಮಾಡಿದ್ದೇವೆ. ಮತ್ತು ಇನ್ನೊಂದು ನಮ್ಮ ಮಳಿಗೆಗಳನ್ನು ಅಲ್ಲಿ ಹಾಕಿ, ಅಂದರೆ ಈ 100 ಮೀಟರ್ ಆಚೆಯಿಂದ ನಮ್ಮ ಏನು ಲಭ್ಯ ಜಮೀನು ಇದೆ, ಜಾಗ ಇದೆ, ಅಲ್ಲಿ ಈ ಪ್ಲಾನ್ ಎಲ್ಲ ಮಾಡ್ತಾ ಇದ್ದೇವೆ. ಒಂದು ಡಾರ್ಮೆಂಟ್ರಿ ಮತ್ತು ಶೌಚಾಲಯ, ಒಂದು ಟೂರಿಸ್ಟ್ಗಳಿಗೆ, ಪ್ರವಾಸಿಗರಿಗೆ ಅನುಕೂಲ ಆಗೋ ಹಾಗೆ. ನೋಡಿ, ಒಂದು ಒಳ್ಳೆಯ ಒಂದು ಸ್ಥಿತಿವಂತ ಇರೋರು ಹೋಟೆಲ್ ಲಾಡ್ಜ್ಗೆ ಹೋಗ್ಬಿಡ್ತಾರೆ. ನಾವಿಲ್ಲಿ ನೋಡಿದ್ವಿ, ಎಷ್ಟೋ ಜನ ಬಸ್ಗಳಲ್ಲಿ ಬಂದು ಅಲ್ಲಿ ಅಡುಗೆ ಮಾಡ್ಕೊಳ್ತಾ ಇದ್ದಾರೆ. ಅವರೇ ಸಾಮಾನು ತಗೊಂಡು ಬರ್ತಾರೆ, ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮತ್ತೆ ಅಲ್ಲಿ ಮತ್ತೆ ಟ್ರಾವೆಲ್ ಮಾಡ್ತಾರೆ. ಕೈಗೆತ್ತಿಕೊಳ್ಬೇಕು ಮತ್ತು ಅದಕ್ಕೆ ಒಂದು ಸಮಗ್ರ ಪ್ಲಾನಿಂಗ್ ಸಹ ನಾವು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಇದೇನು ಮೊದಲ ಸಭೆ ಅಲ್ಲ, 2-3 ಸಭೆ ಮಾಡಿದ್ದೇವೆ. ಆದರೆ ಇವತ್ತು ನಮಗೆ ಇಲ್ಲಿ ಪ್ರಾಕ್ಟಿಕಲ್ ಆಗಿ ಆ ಸ್ಥಳಗಳನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೂ ಸಹ ಒಂದು ಸಮಗ್ರವಾಗಿ ಸಲ್ಲಿಸಲಿಕ್ಕೆ ಮತ್ತು ಮುಖ್ಯವಾಗಿ ಈ ತಾಣವನ್ನು ಒಂದು ಸುಂದರವಾದ ಮತ್ತು ಒಂದು ಟೂರಿಸ್ಟ್ ಫ್ರೆಂಡ್ಲಿ ಸ್ವಚ್ಛವಾದ ಒಂದು ತಾಣವನ್ನಾಗಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಒಂದು ಯೋಜನೆಯನ್ನು ಸಿದ್ಧಪಡಿಸಬೇಕಾಗಿದೆ. ಮತ್ತು ನಮ್ಮ ಪುರಸಭಾ ಸದಸ್ಯರುಗಳು ಎಲ್ಲರೂ ಜೊತೆಯಾಗಿ ಮತ್ತು ಅಧಿಕಾರಿಗಳ ಒಟ್ಟಿಗೆ, ಎಲ್ಲ ಅಧಿಕಾರಿಗಳ ಒಟ್ಟಿಗೆ, ತಹಸೀಲ್ದಾರ್ ಮತ್ತು ಇತರ ಪುರಸಭೆ ಅಧಿಕಾರಿಗಳು, ಚೀಫ್ ಆಫೀಸರ್, PD, DUDC, ಇತರೆ ಅಧಿಕಾರಿಗಳೊಂದಿಗೆ ನಾವು ಒಂದು ಪರಿವೀಕ್ಷಣೆಯನ್ನು ಮಾಡಿದಾಗ ಅನೇಕ ಸಮಸ್ಯೆಗಳ ಇಲ್ಲಿ ನಮಗೆ ಕಂಡು ಬಂದಿದೆ. ಅದರಲ್ಲೂ ಮುಖ್ಯವಾಗಿ ನಮ್ಮ ಟೂರಿಸಂ ಇಲಾಖೆಯ ವತಿಯಿಂದ ನಾವು ಅನೇಕ ಕೆಲಸಗಳನ್ನು ತೆಗೆದುಕೊಳ್ಬೇಕಾಗ್ತದೆ. ಜೊತೆಗೆ ASIಯಿಂದ ನಮಗೆ ಅನೇಕ ಕೆಲಸಗಳು ಪೆಂಡಿಂಗ್ ಇದೆ. ಮತ್ತು ಇಲ್ಲಿ ಎಸ್ಪೆಷಲಿ ಇಲ್ಲಿ ಬರ್ತಕ್ಕಂತಹ ಟೂರಿಸ್ಟ್ಗಳಿಗೆ ಏನೇನು ಸೌಕರ್ಯಗಳನ್ನು ಒದಗಿಸ್ಬೇಕು ಅನ್ನೋದು ಸಹ ಚಾಲೆಂಜಿಂಗ್ ಆಗಿದೆ. ಇವತ್ತು Beluru ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಕಾಮಗಾರಿಗಳು ಮತ್ತು Beluru ನಗರದಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳ ಒಂದು ಪರಿಶೀಲನೆಗೆ ನಾವು ಪ್ರತಿ ಮಂಗಳವಾರ ಸಿಟಿ ರೌಂಡ್ಸ್ ಒಂದು ನಗರವನ್ನು ಪ್ರದಕ್ಷಿಣೆಯನ್ನು ನಾವು ತಗೊಳ್ತಾ ಇದ್ದೀವಿ. ಇವತ್ತೂ ಸಹ ಬೆಳಗಿನ ಜಾವದಿಂದ ಪ್ರಾರಂಭ ಮಾಡಿ ಇವತ್ತು ನಾವೆಲ್ಲ ಮುಖ್ಯವಾಗಿ ನಮ್ಮ ವಿಶ್ವ ಪಾರಂಪರಿಕ ತಾಣವಾದ Beluru Chennakeshava ದೇವಸ್ಥಾನ ಮತ್ತು ಅದರ ಸುತ್ತಮುತ್ತಲಿನ ಒಂದು ಸಮಸ್ಯೆಗಳು, ಪಾರ್ಕಿಂಗ್ ಇರಬಹುದು, ಟಾಯ್ಲೆಟ್ ಶೌಚಾಲಯಗಳ ಸಮಸ್ಯೆ ಇರಬಹುದು, ಮತ್ತು ಅಲ್ಲಿ ಕಸದ ಸಮಸ್ಯೆ ಇರಬಹುದು, ಮತ್ತು ಮೂಲಭೂತ ಸೌಕರ್ಯಗಳ ಒಂದು ಸಮಸ್ಯೆಗಳು ಅಲ್ಲಿ ತುಂಬ ಕಂಡು ಬಂದಿದೆ. ಜೊತೆಗೆ.